ಬಂಧುಗಳೇ, ಇವತ್ತು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಮುನ್ನೂರ ತೊಂಬತ್ತೊಂಬತ್ತು ಸ್ಥಳಗಳಲ್ಲಿ ಸುಳ್ಯದಿಂದ ಆರಂಭವಾಗಿ ಬೈಂದೂರಿನ ತನಕ ಮುನ್ನೂರ ತೊಂಬತ್ತೊಂಬತ್ತು ಸ್ಥಳಗಳಲ್ಲಿ ಏಕಕಾಲದಲ್ಲಿ ಇವತ್ತು ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಪ್ರತಿಭಟನೆಗಳು ಆರಂಭ ಆಗಿದೆ. ಒಂದು ವಿನೂತನವಾಗಿ ಜನಾಕ್ರೋಶವನ್ನ ಈ ಸರ್ಕಾರದ ವಿರುದ್ಧ ಪಂಚಾಯಿತಿಯ ಮಟ್ಟದಲ್ಲಿ ತೋರಿಸುವಂತ ಪ್ರಯತ್ನವನ್ನ ಬಿಜೆಪಿ ಇವತ್ತು ಮಾಡ್ತಾ ಇದೆ. ಬಹುಶಃ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಒಂದೇ ದಿನ, ಒಂದೇ ಸ್ಥಳ, ಒಂದೇ ಸಮಯದಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಕಡೆಗಳಲ್ಲಿ ಪ್ರತಿಭಟನೆ ಮಾಡಿದಂತ ಉದಾಹರಣೆ ಕರ್ನಾಟಕದ ಯಾವುದೇ ಭಾಗಗಳಲ್ಲಿ ಇಲ್ಲ. ಮೊದಲನೇ ಬಾರಿಗೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯಾದಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನ ಇವತ್ತು ಪ್ರತಿಭಟನೆಗೆ ರಸ್ತೆಗೆ ಇಳಿದಿದ್ದಾರೆ. ನಾವು ಐದು ವಿಷಯವನ್ನ ಇಟ್ಟುಕೊಂಡು ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಎರಡು ವರ್ಷಗಳು ಪೂರೈಸ್ತಾ ಬಂತು. ಈ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರವನ್ನ ಜನ ಬಹುಮತದಿಂದ ಮತ್ತೊಮ್ಮೆ ಆಯ್ಕೆ ಮಾಡದೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಹೊಸ ಅವಕಾಶವನ್ನ ನಾಡಿನ ಜನ ಕೊಟ್ಟಿದ್ದನ್ನ ನಾವು ನೋಡಿದ್ದೇವೆ. ಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಒಂದು ಒಳ್ಳೆಯ ಆಡಳಿತವನ್ನ ಈ ರಾಜ್ಯದಲ್ಲಿ ಕೊಡ್ತಾರೆ ಅಂತೇಳಿ ನಾವು ನಿರೀಕ್ಷೆಯನ್ನ ಮಾಡಿದ್ವಿ. ಆದ್ರೆ ಇವತ್ತು ಅವೈಜ್ಞಾನಿಕವಾಗಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರೋದ್ರ ಮುಖಾಂತರ ಹತ್ತಾರು ರೀತಿಯಾದಂತ ಕರ್ನಾಟಕದಲ್ಲಿ ಇದ್ದಂತ ಯೋಜನೆಗಳನ್ನ ಈ ಸರ್ಕಾರ ಕೈ ಬಿಡ್ತಾ ಇದೆ. ನಿಧಾನವಾಗಿ ಜನಸಾಮಾನ್ಯರಿಗೆ ಗೊತ್ತಾಗ್ಲಿಕ್ಕೆ ಪ್ರಾರಂಭ ಆಗಿದೆ ಈ ಸರ್ಕಾರ ಬಂದಿದ್ದರ ಪರಿಣಾಮವಾಗಿ ಯಾವ ರೀತಿಯಾದಂತಹ ಅನಾಹುತಗಳಾಗ್ತಾ ಇದೆ ಅಂತ. ನಾವು ಮೊದಲನೇ ವಿಷಯವನ್ನ ಈ ಪ್ರತಿಭಟನೆಯಲ್ಲಿ ತೆಗೆದುಕೊಂಡಿರುವಂತದ್ದು, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಏಕವಿನ್ಯಾಸದ ನಕ್ಷೆಗಳನ್ನ ತಯಾರು ಮಾಡಬೇಕು ಅಂತಂದಾಗ ಯಾರಾದ್ರೂ ಮನೆಯನ್ನ ಕಟ್ಟಬೇಕು ಅಂತೇಳಿ ಹೊರಟ್ರೆ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಕನ್ವರ್ಷನ್ ಮಾಡಬೇಕು, ಭೂ ಪರಿವರ್ತನೆಯನ್ನು ಮಾಡಬೇಕು, ನೈನ್ ಅಂಡ್ ಲೆವೆನ್ ಅನ್ನ ಮಾಡಬೇಕು ಅಂತಂದಾಗ ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರವನ್ನ ಕೊಟ್ಟಿದ್ರು. ಹಾಗಾಗಿ ನೂರಾರು ಮನೆಗಳು ರಚನೆ ಆಗ್ತಾ ಇತ್ತು. ಈ ಸರ್ಕಾರ ಬಂದ ನಂತರ ಹೊಸ ಪದ್ಧತಿಯನ್ನ ಪ್ರಾರಂಭ ಮಾಡ್ತು. ಗ್ರಾಮ ಪಂಚಾಯತಿಗೆ ಇದ್ದಂತ ಅಧಿಕಾರವನ್ನ ಕಸಿದುಕೊಂಡು ಪ್ರಾಧಿಕಾರಗಳಿಗೆ ಕೊಟ್ಟರು. ಇವತ್ತು ಕಾರ್ಕಳದ ಇಡೀ ಜನ ನಾವು ಮನೆಯನ್ನ ಕಟ್ಟಬೇಕು ಅಂತೇಳಿ ನೈನ್ ಅಂಡ್ ಲೆವೆನ್ಗೆ ಗ್ರಾಮ ಪಂಚಾಯತಿಗಳಿಗೆ ಅರ್ಜಿ ಹಾಕಿದ್ರೆ, ಏಕವಿನ್ಯಾಸದ ನಕ್ಷೆಯನ್ನ ತಯಾರು ಮಾಡಬೇಕು ಅಂತೇಳಿ ಗ್ರಾಮ ಪಂಚಾಯತಿಗೆ ಪತ್ರ ಕೊಟ್ರೆ, ಈದುವಿನಿಂದ ಮುನಿಯಾಲಿನ ತನಕದ ಎಲ್ಲ ಜನ ಕಾಪು ಪ್ರಾಧಿಕಾರಕ್ಕೆ ಹೋಗಿ ಅನುಮತಿಯನ್ನು ತೆಗೆದುಕೊಂಡು ಬರಬೇಕಾದಂತ ಪರಿಸ್ಥಿತಿ.
ಕಾಪು ಎಲ್ಲಿದೆ? ಇಲ್ಲಿಯ ಯಾವುದೋ ನಿಟ್ಟೆಯ ಸಾಮಾನ್ಯ ಜನ ಮನೆ ಕಟ್ಟಬೇಕು ಅಂದ್ರೆ ಕಾಪುಗೆ ಅರ್ಜಿ ಇಟ್ಕೊಂಡು ಹೋಗ್ಲಿಕ್ಕಾಗತ್ತಾ? ಒಂದಿಂದಲ್ಲಿ ಎರಡು ದಿನದಲ್ಲಿ ಅರ್ಜಿಗಳು ವಿಲೇವಾರಿ ಆಗ್ತಾ ಇಲ್ಲ. ವರ್ಷಗಟ್ಟಲೆ ಆದರೂ ಕೂಡ ನೈನ್ ಹಂಡ್ರೆಡ್ ಲೆವೆನ್ ಸಮಸ್ಯೆ ಬಗೆಹರಿಲಿಲ್ಲ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಇವತ್ತು ಕೊಳಿತಾ ಕೂತಿದೆ. ಹೊಸ ಮನೆಯನ್ನ ಕಟ್ಟಲಿಕ್ಕಾಗದೆ ಜನ ಒದ್ದಾಡುವಂತ ಪರಿಸ್ಥಿತಿಯನ್ನ ಈ ಸರ್ಕಾರ ತಂದೊಡ್ಡಿದೆ. ಎರಡನೇದು ಬಹಳ ಆತಂಕದ ಸಂಗತಿ ಏನಂತ ಕೇಳಿದ್ರೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟಂತ ವೃದ್ಧಾಪ್ಯರಿಗೆ ಸಂಧ್ಯಾ ಸುರಕ್ಷದ ಯೋಜನೆ ಅಡಿಯಲ್ಲಿ ನಾನೂರು ರೂಪಾಯಿ ಕೊಡುವಂತ ಯೋಜನೆಯನ್ನ ಜಾರಿಗೆ ತಂದ್ರು. ಅದಾದ ನಂತರ ಈ ಸರ್ಕಾರಗಳ ನಾನೂರು ರೂಪಾಯಿಯನ್ನ ಒಂದ್ ಸಾವಿರ ರೂಪಾಯಿ ತನಕ ಏರಿಸಿದ್ದಾರೆ. ಈಗ ಸರ್ಕಾರ ಏಕಾಏಕಿಯಾಗಿ ಮೂವತ್ತೆರಡು ಸಾವಿರಕ್ಕಿಂತ ಆದಾಯ ಜಾಸ್ತಿ ಇದೆ ಅನ್ನುವಂಥ ನೆಪವನ್ನ ಮುಂದಿಟ್ಟುಕೊಂಡು ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನ ಈ ಎರಡನ್ನ ಇಡೀ ರಾಜ್ಯದಲ್ಲಿ ಇಪ್ಪತ್ತೊಂದು ಲಕ್ಷ ಪಿಂಚಣಿಯನ್ನ ರದ್ದು ಮಾಡುವಂತ ಹುನ್ನಾರವನ್ನ ಸರ್ಕಾರ ನಡೆಸಿದೆ. ಯಾರು ವೃದ್ಧಾಪ್ಯದಲ್ಲಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ದಾಟಿದಂತ ಮನೆಯಲ್ಲಿ ಕೂತಿದ್ದಾರೆ ಇವರು ಹಿರಿಯರು, ಇಲ್ಲಿಯ ತನಕದ ಸರ್ಕಾರಗಳು ಅವರಿಗೆ ಐನೂರು ರೂಪಾಯಿ ಒಂದ್ ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ರು. ಈಗ ಸರ್ಕಾರ ಏಕಾಏಕಿಯಾಗಿ ಅದನ್ನು ರದ್ದು ಮಾಡ್ಲಿಕ್ಕೆ ಹೊರಟಿದೆ. ಕಾರ್ಕಳದಲ್ಲಿ ವೃದ್ಧಾಪ್ಯ ವೇತನ ಸುಮಾರು ಐದ್ ಸಾವಿರದ ಐನೂರು ಚಿಲ್ಲರೆ ಜನರಿಗೆ ಇವತ್ತು ರದ್ದಾಗ್ತಾ ಇದೆ. ಸಂಧ್ಯಾ ಸುರಕ್ಷಾ ಐದ್ ಸಾವಿರದ ಆರುನೂರ ಮೂವತ್ತು ಜನರಿಗೆ ರದ್ದಾಗ್ತಾ ಇದೆ. ಇಪ್ಪತ್ತೊಂದು ಲಕ್ಷ ಜನರಿಗೆ ರದ್ದಾಗುತ್ತೆ ಅಂತಂದ್ರೆ ಯೋಚನೆ ಮಾಡಿ. ಆ ಒಂದು ಸಾವಿರ ರೂಪಾಯಿಂದನೇ ಬದುಕ್ತಾ ಇದ್ದಂತ ಎಷ್ಟೋ ಜನ ಹಿರಿಯರಿದ್ರು. ಇವತ್ತು ಆ ಒಂದು ಸಾವಿರ ರೂಪಾಯಿಯನ್ನ ಏಕಾಏಕಿ ಸರ್ಕಾರ ರದ್ದು ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು? ಹಾಗಾಗಿ ಆ ವೃದ್ಧಾಪ್ಯ ವೇತನವನ್ನ, ಸಂಧ್ಯಾ ಸುರಕ್ಷದ ವೇತನವನ್ನ ಪಡಿತಾ ಇದ್ದಂತ ಹಿರಿಯರ ಪರವಾಗಿ ಯಾವುದೇ ಕಾರಣಕ್ಕೂ ಈ ಪಿಂಚಣಿಯನ್ನ ರದ್ದು ಮಾಡಬಾರದು ಅಂತೇಳಿ ಇವತ್ತು ಈ ಧರಣಿಯನ್ನ ನಾವು ಕೂತ್ಕೊಂಡಿರೋದು. ಯಾವುದೋ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿಯನ್ನ ಕೊಡ್ತೀವಿ ಅಂತೇಳಿ ಆ ಮನೆಗೆ ಬರ್ತಾ ಇದ್ದಂತ ವೃದ್ಧಾಪ್ಯರ ಒಂದ್ ಸಾವಿರ ರೂಪಾಯಿ ವೇತನವನ್ನ, ಪಿಂಚಣಿಯನ್ನ ಕಟ್ಟು ಮಾಡಿದ್ರೆ ಏನಾಗ್ಬೇಕು ಪರಿಸ್ಥಿತಿ? ಯಾರು ದುಡಿಲಿಕ್ಕೆ ಅಶಕ್ತರಿದ್ದಾರೆ, ಅರವತ್ತು ವರ್ಷ ದಾಟಿದ ನಂತರ ಅವರಿಗೆ ಔಷಧೋಪಚಾರಕ್ಕೆ, ಅವರಿಗೆ ದಿನನಿತ್ಯದ ಚಟುವಟಿಕೆಗೆ ಅಂತೇಳಿ ಸರ್ಕಾರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಆ ಸಂಧ್ಯಾ ಸುರಕ್ಷದ ಯೋಜನೆಯನ್ನ ಜಾರಿಗೆ ತಂದಿದ್ದು. ಇವತ್ತು ಇಪ್ಪತ್ತೊಂದು ಲಕ್ಷ ಪಿಂಚಣಿಯನ್ನ ರದ್ದು ಮಾಡಲಿಕ್ಕೆ ಸರ್ಕಾರ ಹೊರಟಿದೆ. ಯಾವುದೇ ಸಕಾರಣವನ್ನ ನೀಡ್ತಾ ಇಲ್ಲ. ಏಕಾಏಕಿ ಇಪ್ಪತ್ತೊಂದು ಲಕ್ಷ ಪಿಂಚಣಿ ಇಡೀ ರಾಜ್ಯದಲ್ಲಿ ರದ್ದಾದ್ರೆ ಆ ಹಿರಿಯರ ಪರಿಸ್ಥಿತಿ ಏನಾಗಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾರ್ಯಾರ ಪಿಂಚಣಿಗಳ ರದ್ದಾಗುತ್ತೆ ಅಂತೇಳಿ ಗ್ರಾಮ ಪಂಚಾಯತಿಗಳಿಗೆ ಈಗಾಗಲೇ ಪಟ್ಟಿ ಬಂದ್ಬಿಟ್ಟಿದೆ. ಒಂದೊಂದು ಗ್ರಾಮ ಪಂಚಾಯತ್ನಲ್ಲಿ ನೂರು ನೂರೈವತ್ತು ಜನರದ್ದು ರದ್ದಾಗ್ತಾ ಇದೆ. ಇದನ್ನು ವಿರೋಧಿಸಿ ಇವತ್ತಿನ ಈ ಧರಣಿ ಸತ್ಯಾಗ್ರಹ. ಮೂರನೇದು, ಹತ್ತಾರು ವರ್ಷಗಳಿಂದ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇರುವಂತ ನಮ್ಮ ಜನ ನಮೂನೆ ಫಿಫ್ಟಿ ಮತ್ತು ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ನಲ್ಲಿ ಅರ್ಜಿಗಳನ್ನ ಕೊಟ್ಟಿದ್ದಾರೆ ಅಕ್ರಮ ಸಕ್ರಮಕ್ಕೆ. ಇವತ್ತೆಲ್ಲ ನಾಳೆ ಅದು ಮಂಜೂರಾತಿ ಆಗುತ್ತೆ ಅಂತೇಳಿ ನಾವು ಕಾಯ್ತಾ ಇದ್ವಿ. ಇಲ್ಲಿಯ ತನಕದ ಪದ್ಧತಿ ಏನಂತ ಕೇಳಿದ್ರೆ, ಶಾಸಕರ ನೇತೃತ್ವದಲ್ಲಿರುವಂತ ಅಕ್ರಮ ಸಕ್ರಮದ ಸಮಿತಿ ಆ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ತಹಸೀಲ್ದಾರ ಸಮ್ಮುಖದಲ್ಲಿ ಅವರಿಗೆ ಮಂಜೂರಾತಿಯನ್ನ ಕೊಡ್ತಾ ಇತ್ತು. ಈಗ ಸರ್ಕಾರ ಹೇಳುತ್ತೆ, ಅಕ್ರಮ ಸಕ್ರಮದ ಸಮಿತಿಯ ಮುಂದೆ ತೆಗೆದುಕೊಳ್ಳೋದಕ್ಕೆ ತೆಗೆದುಕೊಳ್ಳದೆ ಏಕಾಏಕಿಯಾಗಿ ಫಾರಂ ನಂಬರ್ ಫಿಫ್ಟಿ ಮತ್ತು ಫಿಫ್ಟಿ ತ್ರೀ, ಫಿಫ್ಟಿ ಸೆವೆನ್ ಅರ್ಜಿಗಳನ್ನ ಕಂದಾಯ ಇಲಾಖೆ ಅಧಿಕಾರಿಗಳೇ ಡಿ ಸಿ ಎ ಸಮ್ಮುಖದಲ್ಲಿ ವಜಾ ಮಾಡ್ತಾ ಇದ್ದಾರೆ. ಎಷ್ಟು ಅರ್ಜಿಗಳು ವಜಾ ಆಗ್ತಾ ಇದೆ ಅಂತ ಕೇಳಿದ್ರೆ, ಕಾರ್ಕಳದಲ್ಲಿ ಮುನ್ನೂರ ಮೂರ್ ಸಾವಿರದ ನೂರ ಎಂಬತ್ಮೂರು ಅರ್ಜಿಗಳು ಈಗಾಗಲೇ ತಿರಸ್ಕೃತ ಆಗಿದೆ. ಏಳು ಸಾವಿರದ ಮುನ್ನೂರು ಅರ್ಜಿಗಳನ್ನ ತಿರಸ್ಕಾರ ಮಾಡಲಿಕ್ಕೆ ಶಿಫಾರಸು ಮಾಡಿದ್ದಾರೆ. ಅಂದ್ರೆ ಇಡೀ ಕಾರ್ಕಳ ತಾಲೂಕಿನಲ್ಲಿ ಸುಮಾರು ಹತ್ತು ಸಾವಿರ ಅರ್ಜಿಗಳು ಹತ್ತು ಸಾವಿರ ಅರ್ಜಿಗಳನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರ ಹೊರಟಿದೆ. ಯಾರೋ ಹತ್ತು ವರ್ಷದಿಂದ ಐವತ್ತು ಸೆನ್ಸು, ಇಪ್ಪತ್ತು ಸೆನ್ಸು, ಒಂದು ಎಕರೆ, ಎರಡು ಎಕರೆ ಜಮೀನುಗಳಲ್ಲಿ ಕೃಷಿ ಮಾಡಿಕೊಂಡು ಇವತ್ತೆಲ್ಲ ನಾಳೆ ಮಂಜೂರಾತಿ ಆಗುತ್ತೆ ಅಂತ ಕಾಯ್ತಾ ಇದ್ರು. ಅಂತ ಹತ್ತು ಸಾವಿರ ಅರ್ಜಿಗಳನ್ನ ಈ ಸರ್ಕಾರ ವಜಾ ಮಾಡ್ಲಿಕ್ಕೆ ಹೊರಟ್ರೆ ಆ ಕೃಷಿ ಮಾಡಿ ಬದುಕ್ತಾ ಇದ್ದಂತ ವ್ಯಕ್ತಿ ಏನಾಗಬೇಕು? ಒಂದು ಸರಿ ಅರ್ಜಿ ತಿರಸ್ಕಾರ ಮಾಡಿದ್ರೆ ಮತ್ತೆ ಅರ್ಜಿ ಕೊಡ್ಲಿಕ್ಕೆ ಬರೋದಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಮೇಲ್ಮನವಿ ಮೇಲ್ಮನವಿ ಸಲ್ಲಿಸ್ಲಿಕ್ಕೆ ಬರಲ್ಲ. ಈಗ ಫಿಫ್ಟಿ ಮತ್ತು ಫಿಫ್ಟಿ ತ್ರೀ, ಫಿಫ್ಟಿ ಸೆವೆನ್ ಅರ್ಜಿಗಳನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಒಂದು ಸಾರಿ ಅರ್ಜಿ ತಿರಸ್ಕಾರ ಆದ್ರೆ ಆ ಭೂಮಿಯನ್ನ ಸರ್ಕಾರ ವಶಪಡಿಸ್ಕೊಳ್ತೀವಿ ಅಂತೇಳಿ ಸರ್ಕಾರ ಹೇಳಿ ಕೊಟ್ಟಿದೆ. ನಾವು ಕೃಷಿ ಮಾಡಿದಂತ ಐವತ್ತು ಸೆನ್ಸ್, ಒಂದ್ ಎಕರೆ, ಇಪ್ಪತ್ತು ಸೆನ್ಸ್ ಜಾಗವನ್ನ ಸರ್ಕಾರ ತಿರಸ್ಕಾರ ಮಾಡಿ ತಾನು ಸರ್ಕಾರವನ್ನ ವಾಪಸ್ ಪಡ್ಕೊಳ್ತೀವಿ ಅಂತ ಹೊರಟ್ರೆ ಕರ್ನಾಟಕದಲ್ಲಿ ಎಷ್ಟು ಅರ್ಜಿಗಳ ತಿರಸ್ಕಾರ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ನಮ್ಮ ತಾಲೂಕಿನಲ್ಲಿ ಹತ್ತು ಸಾವಿರ ಅರ್ಜಿಗಳು ಅಂತಂದ್ರೆ ಕರ್ನಾಟಕದಲ್ಲಿ ಎಷ್ಟು ಸಾವಿರ ಅರ್ಜಿಗಳಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾಲ್ಕನೇದು ಆಶ್ರಯ ಮನೆಗಳು. ತುಂಬಾ ಜನ ಬಡವರಿದ್ದೀವಿ ನಾವು ಇಡೀ ಗ್ರಾಮ ಪಂಚಾಯಿತಿಗಳಲ್ಲಿ. ಐವತ್ತು ಮನೆ, ನೂರು ಮನೆಗಳನ್ನ ಪ್ರತಿ ವರ್ಷ ಕೊಡ್ತಾ ಇದ್ದಂತ ಕಾಲಘಟ್ಟ ಇತ್ತು ಗ್ರಾಮ ಪಂಚಾಯಿತಿಗಳಲ್ಲಿ. ಒಂದೊಂದು ವಾರ್ಡ್ಗಳಲ್ಲಿ ಹತ್ತು ಹದಿನೈದು ಮನೆಗಳನ್ನ ಪ್ರತಿ ವರ್ಷ ಕೊಡ್ತಾ ಇದ್ವಿ. ಯಾರು ಕಡುಬಡವರಿದ್ದಾರೆ ಅವರಿಗೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನ ಗ್ರಾಮ ಪಂಚಾಯಿತಿಗಳಲ್ಲಿ ಕೊಡ್ತಾ ಇದ್ರು. ರಾಜೀವ್ ಗಾಂಧಿ ವಸತಿ ನಿಗಮದ ಮುಖಾಂತರ ಆಶ್ರಯ ಮನೆಗಳನ್ನ ಕೊಡ್ತಾ ಇದ್ರು. ಈ ಸರ್ಕಾರ ಬಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಎರಡು ವರ್ಷ ಆಯ್ತು. ನಾನು ನಿಟ್ಟೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೇಳ್ತೇನೆ, ಈ ಎರಡು ವರ್ಷದ ಅವಧಿಯಲ್ಲಿ ಎಷ್ಟು ಮನೆ ಬಂತು ಗ್ರಾಮ ಪಂಚಾಯತಿಗಳಿಗೆ? ಒಂದೇ ಒಂದು ಮನೆಯನ್ನೇ ಕೊಡ್ಲಿಲ್ಲ ಗ್ರಾಮ ಪಂಚಾಯತಿಗಳಿಗೆ. ಈಗ ಸರ್ಕಾರದಲ್ಲಿ ವಾದ ವಿವಾದಗಳು ನಡೀತಾ ಇರೋದೇನು, ಯಾರು ಹಣ ಕೊಡ್ತಾರೆ ಅವರಿಗೆ ಆಶ್ರಯ ಮನೆಗಳನ್ನ ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ಸಿನ ಶಾಸಕ ಗುಲ್ಬರ್ಗಾದಲ್ಲಿ ಹೇಳಿದ್ದ ನಾವು ಕಂಡಿದ್ದೇವೆ. ದುಡ್ಡು ಕೊಡ್ಲಿಲ್ಲ ಅಂದ್ರೆ ಈ ಸರ್ಕಾರದಲ್ಲಿ ಮನೆ ಸಿಗೋದಿಲ್ಲ ಅಂತ ಪರಿಸ್ಥಿತಿ ಇವತ್ತು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದ ಕಾಲಘಟ್ಟದಲ್ಲಿ.
ಬಡವ ಮನೆ ಕಟ್ಟಲಿಕ್ಕೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಒಂದ್ ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಮನೆ ಆಗೋದಿಲ್ಲ, ನಮಗೆ ಗೊತ್ತಿದೆ. ಆದ್ರೆ ಆತನಿಗೆ ಸಹಾಯವಾಗಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಸರ್ಕಾರ ಕೊಡ್ತಾ ಇತ್ತು. ಈಗ ಎರಡು ವರ್ಷದಲ್ಲಿ ಆ ಮನೆಯನ್ನು ಕೂಡ ಕೊಡ್ಲಿಕ್ಕೆ ಸರ್ಕಾರ ತಯಾರಿಲ್ಲ ಅಂತಂದ್ರೆ ಈ ಸರ್ಕಾರವನ್ನ ಜನವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ಮತ್ತೆ ಇನ್ನೇನಂತ ಕರೀಲಿಕ್ಕೆ ಸಾಧ್ಯ ಇದೆ? ಇನ್ ಕೊನೆಯದು ವಿದ್ಯುತ್ತಿನ ದರ ಏರಿಕೆ. ನಮಗೆ ಅನ್ಸುತ್ತೆ ಎಲ್ಲ ಒಂದು ಕಡೆಗೆ ವಿದ್ಯುತ್ತಿನ ಅರವತ್ತು ಯೂನಿಟ್ ವಿದ್ಯುತ್ತನ್ನು ಫ್ರೀ ಕೊಟ್ಬಿಟ್ಟಿದ್ದಾರೆ. ಮೊದಲು ಇನ್ನೂರು ಯೂನಿಟ್ ಅಂತ ಹೇಳಿದ್ರೆ ಈಗ ಅರವತ್ತೈದು ಯೂನಿಟ್ ಅನ್ನ ಫ್ರೀ ಕೊಡ್ತಾ ಇದ್ದಾರೆ. ಅರವತ್ತೈದು ಯೂನಿಟ್ ಫ್ರೀ ಕೊಟ್ಟಿದ್ದಾರೆ ನಿಜ. ಆದ್ರೆ ಈಗ ಈ ವಿದ್ಯುತ್ತಿನ ಬೆಲೆ ಎಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ ಅಂತ ಕೇಳಿದ್ರೆ ಡಬಲ್ ಆಗಿದೆ. ಈಗ ಪ್ರಭುಗಳನ್ನ ತೋರಿಸ್ತಾ ಇದ್ರು, ಝೀರೋ ಬರ್ತಾ ಇದೆ ಅಂತ ಕರೆಂಟ್ ಬಿಲ್ ಈ ವರ್ಷ ಈ ತಿಂಗಳಲ್ಲಿ ಎರಡ್ ಸಾವಿರದ ನೂರು ರೂಪಾಯಿ ಬಂದಿದೆ. ಅಂದ್ರೆ ಅರವತ್ತೈದು ಯೂನಿಟ್ ಜಾಸ್ತಿ ಆದ್ರೆ ಎರಡರಿಂದ ಮೂರು ಪಟ್ಟು ವಿದ್ಯುತ್ ಬೆಲೆಯನ್ನ ಕಟ್ಟಬೇಕಾದಂತಹ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಈ ಐದು ವಿಷಯವನ್ನ ಇಟ್ಟುಕೊಂಡು ಇವತ್ತು ನಮ್ಮೆಲ್ಲ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಾನು ಎಲ್ಲರಿಗೂ ವಿನಂತಿ ಮಾಡೋದು ಇಷ್ಟೇ, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಸಾಮಾನ್ಯ ಜನ, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಜನ ಗ್ರಾಮ ಪಂಚಾಯಿತಿಗಳಲ್ಲಿ ನಮ್ಮ ಸಮಸ್ಯೆಗಳ ಪರಿಹಾರ ಆಗುತ್ತೆ ಅಂತ ಬರ್ತಾ ಇದ್ವಿ. ಇವತ್ತು ಯಾವುದೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸಿಗ್ತಾ ಇಲ್ಲ. ಅಭಿವೃದ್ಧಿ ಎನ್ನುವಂಥದ್ದು ಕನಸಿನ ಮಾತಾಗಿದೆ, ಅಭಿವೃದ್ಧಿ ಎನ್ನುವಂಥದ್ದು ದೂರದ ಮಾತು, ಅಭಿವೃದ್ಧಿ ಎನ್ನುವಂಥದ್ದು ವಿಷಯ ಇಲ್ವೇ ಇಲ್ಲ ಇವತ್ತು. ಇಂಥ ಪರಿಸ್ಥಿತಿನಲ್ಲಿ ನಾವು ಇವತ್ತು ಈ ಪ್ರತಿಭಟನೆಯ ಮುಖಾಂತರ ಕರ್ನಾಟಕದ ಸರ್ಕಾರವನ್ನ ಎಚ್ಚರಿಸ್ತಾ ಇದ್ದೇವೆ. ಸಿದ್ದರಾಮಯ್ಯನವರೇ, ನೀವು ಮುಖ್ಯಮಂತ್ರಿ ಆಗಿ ಎರಡು ವರ್ಷ ಆಯ್ತು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯ್ತು. ಜನರ ಹಿತವನ್ನ ಕಾಪಾಡೋದ್ರಲ್ಲಿ ಸರ್ಕಾರ ಸಂಪೂರ್ಣವಾಗಿ ಮರೆತಿದೆ. ನಾನು ತಿಂಗಳಿಗೆ ಎರಡು ಸಾವಿರ ರೂಪಾಯಿಯನ್ನ ಒಂದು ಮನೆಯ ಒಂದು ಮಹಿಳೆಗೆ ಕೊಡ್ತೀವಿ ಅಂತ ಹೇಳ್ತಾ ಅದೇ ದೊಡ್ಡ ಸಾಧನೆ ಅಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ನಿಜ, ಆದ್ರೆ ಅದರ ನಾಲ್ಕು ಪಟ್ಟು ಇವತ್ತು ಬೇರೆ ಬೇರೆ ರೀತಿಯಾದಂತಹ ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ. ಸ್ಟಾಂಪ್ ಡ್ಯೂಟಿ ಡ್ಯೂಟಿ ಎರಡರಿಂದ ಮೂರು ಪಟ್ಟು ಜಾಸ್ತಿ ಆಗಿದೆ. ಟ್ಯಾಕ್ಸ್ ಇವತ್ತು ಎರಡು ಪಟ್ಟು ಜಾಸ್ತಿ ಆಗಿದೆ. ಎಲ್ಲ ಮನೆಗಳ ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಡೀಸೆಲ್ ಬೆಲೆಗಳು ಇವತ್ತು ಮೂರು ರೂಪಾಯಿ ಜಾಸ್ತಿ ಆಗಿದೆ. ಹಾಲಿನ ಬೆಲೆ ಜಾಸ್ತಿ ಆಗಿದೆ, ಕರೆಂಟ್ ಬೆಲೆ ಜಾಸ್ತಿ ಆಗಿದೆ, ಕಂದಾಯ ಇಲಾಖೆ ಎಲ್ಲ ದಾಖಲಾತಿ ಪತ್ರಗಳು ಜಾಸ್ತಿ ಆಗಿದೆ. ನೆಪ ಮಾತ್ರಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ಅದೇ ಕುಟುಂಬದಿಂದ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಜಾಸ್ತಿ ವಸೂಲಿ ಮಾಡ್ತಾ ಇರುವಂತ ಸರ್ಕಾರ ಇದು. ಒಂದು ರೀತಿ ವಸೂಲಿ ಸರ್ಕಾರ. ಒಂದು ಕೈನಲ್ಲಿ ಎರಡು ಸಾವಿರ ರೂಪಾಯಿ ಕೊಡುತ್ತೆ, ಇನ್ನೊಂದು ಕೈನಲ್ಲಿ ಐದು ಸಾವಿರ ರೂಪಾಯಿ ಕಿತ್ಕೊಳ್ಳುತ್ತೆ ಈ ಸರ್ಕಾರ. ಇಂಥ ಸರ್ಕಾರದ ವಿರುದ್ಧ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡಬೇಕು, ಜನಾಂದೋಲನ ಮಾಡಬೇಕು ಅನ್ನುವ ಕಾರಣಕ್ಕೆ ಇವತ್ತು ಬಿಜೆಪಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನೂರು ಇನ್ನೂರು ಜನ ಇವತ್ತು ಸೇರ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಜನಾಕ್ರೋಶವನ್ನು ವ್ಯಕ್ತ ಮಾಡಬೇಕು.
ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಆಶ್ರಯ ಮನೆಯನ್ನು ಕೊಡಬೇಕು. ನನ್ನ ಮನೆಯಲ್ಲಿರುವಂತ, ನನ್ನ ಮನೆಯ ಪಕ್ಕದಲ್ಲಿರುವಂತ ಯಾರ್ದೋ ಸಂಧ್ಯಾ ಸುರಕ್ಷದ ಪಿಂಚಣಿ ರದ್ದಾಗಬಾರ್ದು, ವೃದ್ಧಾಪ್ಯ ವೇತನ ರದ್ದಾಗಬಾರ್ದು, ಅಕ್ರಮ ಸಕ್ರಮದ ಅರ್ಜಿಗಳು ರದ್ದಾಗಬಾರ್ದು ಅನ್ನುವಂಥ ಒತ್ತಾಯವನ್ನು ಮಾಡಿ ಇವತ್ತಿನ ಈ ಪ್ರತಿಭಟನೆ ನಡೀತಾ ಇದೆ. ಮಧ್ಯಾಹ್ನ ಹನ್ನೆರಡುವರೆ ತನಕ ನಡೆಯುವಂತ ಈ ಪ್ರತಿಭಟನೆಯಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ನಾನು ಇನ್ನೂ ಏಳೆಂಟು ಗ್ರಾಮ ಪಂಚಾಯಿತಿಗಳಿಗೆ ಇದೇ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರವನ್ನ ನಮ್ಮ ತುಳುನಲ್ಲಿ ಹೇಳಿದ್ರು, ಏನದು ಘೋಷಣೆ? ಸಿಎಂ ಕುರ್ಚಿಗೆ ಮೂಡ, ಚೂರು ಗಟ್ಟಿ ಬರ್ಲಿ, ಸಿಎಂ ಕುರ್ಚಿಗೆ ಮೂಡ, ಕಾಂಗ್ರೆಸ್ ಸರ್ಕಾರ ಬೋಡ ಅನ್ನುವಂತ ಪ್ರಶ್ನೆಯನ್ನ ತುಳುನಾಡಿನ ಜನತೆ ಇವತ್ತು ಕೇಳ್ತಾ ಇದ್ದೇವೆ. ನಿಮ್ಮ ಹೆಂಡತಿಗೆ ಮೂಡ ಸೈಟ್ ಬೇಕಾಗಿದೆ, ರಾಜ್ಯದ ಜನರಿಗೆ ಕಾಂಗ್ರೆಸ್ ಬೇಕಾ ಅನ್ನುವಂತ ಪ್ರಶ್ನೆ ಇವತ್ತು ರಾಜ್ಯದ ಜನ ಕೇಳ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ಕಡೆ ವಾಲ್ಮೀಕಿ ನಿಗಮದ ಹಗರಣ, ಇನ್ನೊಂದು ಕಡೆ ಮೂಡಾ ನಿಗಮ, ಮೂಡಾದಲ್ಲಿ ಆಗಿರುವಂತಹ ಹಗರಣ, ಅಬ್ಕಾರಿ ಇಲಾಖೆಯ ಟ್ರಾನ್ಸ್ಫರ್ ನಲ್ಲಿ ಆಗಿರುವಂತಹ ಹಗರಣ, ವಕ್ಫ್ ಮಂಡಳಿಯಲ್ಲಿ ಆಗ್ತಾ ಇರುವಂತಹ ಹಗರಣ, ವರ್ಗಾವಣೆಯಲ್ಲಿ ನಡೀತಾ ಇರುವಂತಹ ನಿರಂತರವಾದಂತಹ ಹಗರಣಗಳು, ಸ್ಮಾರ್ಟ್ ಮೀಟರ್ ಅಲ್ಲಿ ಆದಂತಹ ಹಗರಣ, ಇವತ್ತು ಆಶ್ರಯ ಮನೆಗಳಲ್ಲಿ ನಡೀತಾ ಇರುವಂತಹ ಹಗರಣ, ಇವೆಲ್ಲವೂ ಕೂಡ ರಾಜ್ಯ ಮಟ್ಟದ ಹಗರಣಗಳು. ಈ ಸರ್ಕಾರ ಹಗರಣಗಳಿಂದನೇ ಕೂಡಿರೋ ಕೂಡಿದೆ. ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅನ್ನೋ ಅಷ್ಟರ ಮಟ್ಟಿಗೆ ಸರ್ಕಾರ ಇವತ್ತು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಆದರೆ ಎಲ್ಲದರ ಜೊತೆನಲ್ಲಿ ಜನ ಇವತ್ತು ಕಿತ್ತು ತಿಂತಾ ಇರುವಂತಹ ಸಮಸ್ಯೆಗಳು ನಿಮಗೆ ಗೊತ್ತಿದೆ. ನಮ್ಮೂರಿನಲ್ಲಿ ಮರಳು ಸಿಗ್ತಾ ಇಲ್ಲ ಇವತ್ತು, ನಮ್ಮೂರಿನಲ್ಲಿ ಸೈಜ್ ಕಲ್ ಸಿಗ್ತಾ ಇಲ್ಲ ಇವತ್ತು, ನಮ್ಮೂರಿನಲ್ಲಿ ಕೆಂಪು ಕಲ್ಲು ಇವತ್ತು ಸಿಗ್ತಾ ಇಲ್ಲ. ಇದಕ್ಕೆ ಏನು ಕಾರಣ ಅಂತ ಕೇಳಿದ್ರೆ, ಇದಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರದ ಧೋರಣೆಗಳ ಕಾರಣ. ಕಲ್ಲು ಮರಳು ಸಿಗದಲೇ ಇರುವ ಕಾರಣಕ್ಕೆ ನೂರಾರು ಜನ ಕಾರ್ಮಿಕರು ಇವತ್ತು ಕೆಲಸ ಇಲ್ಲದೆ ಕೂತ್ಕೊಂಡಿದ್ದಾರೆ. ಒಬ್ಬ ಕೂಲಿ ಕಾರ್ಮಿಕ ಒಂದು ದಿನ ಕೆಲಸಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಆತ ಮನೆ ನಡೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾಲ್ಕು ತಿಂಗಳು ಆರು ತಿಂಗಳು ಆಯ್ತು ಕೆಂಪು ಕಲ್ಲು ಕಲ್ಲು ಸಿಗದಲೆ, ಮರಳು ಸಿಗದಲೆ. ಕೆಂಪು ಕಲ್ಲು ಸಿಗ್ಲಿಲ್ಲ, ಮರಳು ಸಿಗ್ಲಿಲ್ಲ ಅಂದ್ರೆ ಮನೆ ಕಟ್ಲಿಕ್ಕೆ ಆಗಲ್ಲ. ಇಂತಹ ಪರಿಸ್ಥಿತಿನಲ್ಲಿ ಇಡೀ ರಾಜ್ಯದ ತತ್ತರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಈ ಸರ್ಕಾರದ ವಿರುದ್ಧ ಜನಾಂದೋಲನಕ್ಕೆ, ಜನಾಕ್ರೋಶಕ್ಕೆ ಇಳಿಬೇಕಾಗಿರುವಂಥದ್ದು ಇವತ್ತಿನ ಅನಿವಾರ್ಯತೆ. ಆ ಕಾರಣಕ್ಕೆ ಮುನ್ನೂರ ತೊಂಬತ್ತೊಂಬತ್ತು ಜಾಗಗಳಲ್ಲಿ ಕಾಂಗ್ರೆಸ್ಸಿನ ವಿರುದ್ಧ ಈ ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀವಿ. ಇವತ್ತು ಆರಂಭ ಆಗಿದೆ ಈ ಹೋರಾಟ. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನ ಇನ್ನಷ್ಟು ತೀವ್ರಗೊಳಿಸೋಣ, ನಮ್ಮ ಬೇಡಿಕೆಗಳು ಈಡೇರುವ ತನಕ ಈ ಹೋರಾಟವನ್ನ ಮುಂದುವರಿಸೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ನಾನು ಮುಂದೆ ಸಾಣೂರು, ಕುಕ್ಕುಂದೂರಿನ ಪಂಚಾಯತಿಗಳಿಗೆ ಹೋಗಬೇಕಾಗಿದೆ. ಈ ಹೋರಾಟವನ್ನ ಮಧ್ಯಾಹ್ನ ಹನ್ನೆರಡುವರೆ ತನಕ ನೀವೆಲ್ಲರೂ ಕೂಡ ಮುಂದುವರಿಸಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸ್ವಲ್ಪ ಜೋರಾಗಿ ಹೇಳಿ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.